ನಾವು ಚಿಂತಾಮಣಿ ತಾಲೂಕಿಂದ ಬಂದಿದ್ದೀವಿ. ಇಲ್ಲಿ ಗುಮ್ರಿಡ್ಪುರ ಅಂತ ಗ್ರಾಮ, ವೆಂಕಟೇಶ್ ರೆಡ್ಡಿ ಅವ್ರ ತೋಟ. ಟೊಮಾಟೊ ಅಂತ ಕೇಳಲಿಕ್ಕೆ ನಮ್ಮ ಆರ್ಡರ್ ಕಂಪ್ನಿಯವ್ರು ನಮ್ಗೆ ಕರೆದ್ರು, ಅದು ನೋಡೋಣ ಅಂತ ಬಂದಿದ್ದೀವಿ. ನೋಡಿದ್ವಿ, ತೋಟ ತುಂಬ ಚೆನ್ನಾಗಿದೆ, ಕಾಯಿ ಚೆನ್ನಾಗಿದೆ, ಸೈಜುನು. ನಮ್ಮಂಥ ರೈತರು ಇದನ್ನ ನೋಡಿ ಇವಾಗ ಹಾಕ್ಕೊಂಡ್ರು ಒಳ್ಳೆ ಅನುಕೂಲ ಆಗುತ್ತೆ. ಬಟ್ ನಾವು ಇಲ್ಲಿ ತೋಟ ಇಲ್ಲಿ ನೋಡಿಲ್ಲ, ಇನ್ನೂ 10 ವರ್ಷದಿಂದ ನೋಡಿದ್ದೀವಿ, 10 ವರ್ಷ ಟೊಮಾಟೊ ಇಕ್ತಾ ಇದ್ದೀವಿ. ಬಟ್ ಈ ಥರ ಕ್ರಾಪ್ ನಾವೆಲ್ಲೂ ನೋಡಿಲ್ಲ. ಆ ಥರ ಚೆನ್ನಾಗಿ ಕ್ರಾಪ್ ಚೆನ್ನಾಗಿ ಬಂದಿದೆ. ಏನಿಗೆಲ್ಲ ಫುಲ್ ಚೆನ್ನಾಗಿದೆ ನೋಡಿ. ಒಂದು ಗಿಡಕ್ಕೆ 18ರಿಂದ 20 ಬಾಕ್ಸ್ ಆಗುವ ಪೊಸಿಷನ್ ಇದೆ. ನಮ್ಮ ಲೆಕ್ಕ ಪ್ರಕಾರ ಒಂದು ಬಾಕ್ಸ್ ಅಲ್ಲಿ ಒಂದು ಬಾಕ್ಸ್ ಮೇಲೆ ಆಗ್ತದೆ ಒಂದು ಗಿಡಕ್ಕೆ. ಚೆನ್ನಾಗಿದೆ, ಇಳುವರಿ ಚೆನ್ನಾಗಿದೆ. ನಮ್ದು ಟೊಮಾಟೊ ಇವಾಗ ನಾವು ಹಾಕ್ಬೇಕು ಅಂದ್ರೆ ನಾವು ನೋಡಿದ ತಕ್ಷಣ ನಮಗೆ ಗುರುನ ಹಾಕ್ಬೇಕು, ಒಂದು ಇದು ಹಾಕ್ಬೇಕು ಅನಿಸ್ತಾ ಇದೆ ಸರ್ ನಮಗೆ. ಯಾಕಂದ್ರೆ ಇಳುವರಿ ತಾಯ್ತೈತೆ, ತೋಟ ಚೆನ್ನಾಗೂ ಐತೆ. ನೋಡಿದ ಮೇಲೆ ನಮಗೆ ಗುರುನ ಹಾಕ್ಬೇಕು ಅನಿಸ್ತಾ ಇದೆ. ಬೇರೆ ರೈತರು ನಾವು ಇದೇ ಹೇಳ್ತಾ ಇದ್ದೀವಿ. ನರ್ಸರಿಗೆ ಅವಾಗ ಫೋನ್ ಮಾಡಿದ್ವಿ, ನೋಡ್ಬಿಟ್ಟು ಆಯ್ತಪ್ಪ ನೀವು ಯಾವ ಹೇಳಿದ್ರೆ ಅದನ್ನ ಕೊಡ್ತೀವಿ ನರ್ಸರಿ ಅವ್ರು ಹೇಳಿದ್ರು. ತುಂಬ ಚೆನ್ನಾಗಿದೆ ಸರ್ ಗುರು ಅನ್ನೋದು ತೋಟ ತುಂಬ ಚೆನ್ನಾಗಿದೆ.
ನಮ್ಮ ಹೆಸರು ಅಂಬರೀಷ್ ಅಂತ. ಗುರು ಟೊಮೊಟೊ ಸೂಪರ್ ತಳಿ, ಒಳ್ಳೆ ಇಳುವರಿ ಬಂದೈತೆ. ಇದು ಮಾಡ್ಬೋದು, ತುಂಬಾ ರೈತರುಗಳು ಮಾಡ್ಬೋದು. ಇದು. ಇಲ್ಲ ಪರವಾಗಿಲ್ಲ, ಅದು ನಾವು ತುಂಬಾ ಚೆನ್ನಾಗೈತೆ, ತುಂಬಾ ಇಳುವರಿ ಬಂದೈತೆ. ಅದರಿಂದ ನಮ್ಗೆ ತುಂಬಾ ಇಂಟ್ರೆಸ್ಟ್ ಆಗ್ತೈತೆ. ಕಾಯಿ ಗಟ್ಟಿ ಐತೆ, ಫಿನಿಶಿಂಗು ಚೆನ್ನಾಗೈತೆ, ಕಲರು ಚೆನ್ನಾಗೈತೆ. ಮಾಡ್ಬೋದು ಇದ್ರ ಬಗ್ಗೆ ರೈತರಿಗೂ ಅದು ಅನುಕೂಲವಾಗಿ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಇದ್ರ ಬಗ್ಗೆ ಏನು ಹೆಚ್ಚು ಕಮ್ಮಿ ಇಲ್ಲ, ತುಂಬಾ ಮಾಡ್ಬೋದು. ಸೆಟ್ಟಿಂಗ್ ಎಲ್ಲ ಚೆನ್ನಾಗೈತೆ, ಫಿನಿಶಿಂಗು ಚೆನ್ನಾಗೈತೆ, ಪಾರ್ಸಲ್ಗೂ ಚೆನ್ನಾಗೈತೆ. ಒಂದು ಕೋಲಾರ ಪಾರ್ಸಲ್ ಬಂದ್ರೆ ಕೂಡ ಇದು ತುಂಬಾ ಇಂಟ್ರೆಸ್ಟ್ ಆಗಿ ಆಕ್ಷನ್ ಆಗಿ ಹೋಗ್ತದ.